ಯಲ್ಲಾಲಿಂಗ ಮಹಾರಾಜರ ಮೂವತ್ತೊಂಬತ್ತನೇ ಪುಣ್ಯಾರಾಧನೆ ನಿಮಿತ್ತ ವಿಶೇಷ ಕಾರ್ಯಕ್ರಮಗಳು. ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಶ್ರೀ ಯಲ್ಲಾಲಿಂಗೇಶ್ವರ ಬೃಹನ್ ಮಠದಲ್ಲಿ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಜರುಗುತ್ತಿದೆ. ಜನವರಿ ಹದಿಮೂರರಂದು ಶ್ರೀ ಯಲ್ಲಾಲಿಂಗ ಮಹಾರಾಜರ ಬೆಳ್ಳಿ ತೊಟ್ಟಿಲು ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾಗಿರುವ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಜನವರಿ ಇಪ್ಪತ್ತೇಳರಂದು ಮಂಗಳವಾಗಲಿದೆ. ಪ್ರತಿನಿತ್ಯ ಶ್ರೀಮಠದ ಅಂಗಳದಲ್ಲಿ ಗುಡ್ಡಾಪುರದ ಶಿವಶರಣೆ ದಾನಮ್ಮ ದೇವಿಯ ಪುರಾಣ ಹಾಗೂ ಪೂಜ್ಯರ ಆಶೀರ್ವಚನ ನಡೆಯಲಿದೆ. ವಿಶೇಷವಾಗಿ ದಿನಾಂಕ ಹದಿನೇಳರಂದು ಸಾಯಂಕಾಲ ಆರು ಗಂಟೆಗೆ ಶ್ರೀಮಠದ ಅಂಗಳದಲ್ಲಿ ಹತ್ತು ಸಾವಿರ ಮಾತೆಯರಿಂದ ಮುಗಳಖೋಡ ಗುರು ಪರಂಪರೆಗೆ ತನುವಿನಾರತಿ ಕಾರ್ಯಕ್ರಮ ವಿಶಿಷ್ಟ ಪೂರ್ಣಿಮೆವಾಗಿ ನೆರವೇರಲಿದೆ. ದಿನಾಂಕ ಇಪ್ಪತ್ತಾರರಂದು ಕೋಳಿಗುಡ್ಡ ಶ್ರೀ ಕ್ಷೇತ್ರದಿಂದ ಮುಗಳಖೋಡದವರೆಗೆ ಪಲ್ಲಕ್ಕಿ ಉತ್ಸವ ಹಾಗೂ ಐದು ರಾಜ್ಯದ ಭಕ್ತರಿಂದ ಪಾದಯಾತ್ರೆ ಕಾರ್ಯಕ್ರಮ ನಡೆಯಲಿದೆ. ಅಲ್ಲದೆ ಪ್ರತಿನಿತ್ಯವೂ ವಿಶೇಷ ರೀತಿಯ ಕಾರ್ಯಕ್ರಮಗಳು ಈ ಭವ್ಯ ವೇದಿಕೆಯಲ್ಲಿ ಜರುಗಲಿವೆ ಎಂದು ಮುಗಳಖೋಡ ಜಡ್ಗಾಮಠದ ಪೀಠಾಧಿಪತಿ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಯವರು ಭಕ್ತರೊಂದಿಗೆ ತಮ್ಮ ಅಭಿಮತವನ್ನು ಹಂಚಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಸಂತಾನ ಭಾಗ್ಯಕ್ಕಾಗಿ ಗುರುವಿನ ಸನ್ನಿಧಿಗೆ ಬಂದಿದ್ದ ಹಲವಾರು ಮುತ್ತೈದರಿಗೆ ಉಡಿ ತುಂಬುವ ಮೂಲಕ ಅಕ್ಷತಾರೋಹಣ ಮಾಡಿದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘ ರಾಜೇಂದ್ರ ಮಹಾಸ್ವಾಮೀಜಿಯವರು ವರ್ಷಾವಧಿಯಲ್ಲಿ ನಿಮ್ಮ ಬಾಳು ನಂದನವನವಾಗಲಿ ಎಂದು ಹೃದಯ ತುಂಬಿ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಅಪ್ಪಾಜಿ ಕಲಾಬಳಗದ ಸಂಗೀತ ನೆರೆದ ಪ್ರೇಕ್ಷಕರ ಮನವನ್ನು ತಣಿಸಿತು. ಭಕ್ತರಿಂದ ಶ್ರೀಗಳಿಗೆ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದ ನಿರೂಪಣೆಯನ್ನು ನ್ಯಾಯವಾದಿ ಸೋಮು ಹೊರಟ್ಟಿಯವರು ನೆರವೇರಿಸಿದರು. ವರದಿ ಅಮರೇನ್ ಕಾಂಬ್ಳೆ, ರಾಯಬಾಗ್.
ಭಾವ ಎಂಬ ಬೈಲದೊಳಗ, ಭಕ್ತಿ ಎಂಬ ಮಂದಿರದೊಳಗ, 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 ಶಕ್ತಿವಂತ ಸದ್ಗುರುನಾಥ ಎಲ್ಲ ಲಿಂಗನೇ ಬಾರೋ, ಶಕ್ತಿವಂತ ಸದ್ಗುರುನಾಥ ಎಲ್ಲ ಲಿಂಗನೇ ಬಾರೋ, ಶಕ್ತಿವಂತ ಸದ್ಗುರುನಾಥ, ಶಕ್ತಿವಂತ ಸದ್ಗುರುನಾಥ ಎಲ್ಲ ಲಿಂಗಲಿ ಬಾ, ಎಲ್ಲ ಲಿಂಗ ಬೇಗ ಇಲ್ಲಿಗೆ ಬಾ, ಬರದಿರಲು ಜಗದೊಳಗ ಭೋರ್ಗರೆಯುವ ಭೋರ್ಗರೆಯುವುದು ಬಳಗ. ಅರಣಿ ಮನದೊಳಗ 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 ತಮ್ಮನಗಲಿ ಹೋದ ಮ್ಯಾಗ ನಮ್ಮನಗಲಿ ಹೋ.